ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನಲ್ಲಿರುವಂತಹ ಅಜ್ಜಂಪುರದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದ ವತಿಯಿಂದ ಮೂರು ದಿನಗಳ ಕಾಲ ದಿಂಡಿ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅಂದರೆ ಹದಿನಾರು, ಹದಿನೇಳು ಮತ್ತು ಹದಿನೆಂಟು ಈ ಒಂದು ಕಾರ್ಯಕ್ರಮವನ್ನು ಅಜ್ಜಂಪುರದಲ್ಲಿರುವಂತಹ ಶ್ರೀ ವಿಠಲ ರುಕುಮಾಯಿ ದೇವಾಲಯದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಆ ನೂತನ ಸಂಸದರಾದಂತಹ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ, ತರೀಕೆರೆ ತಾಲೂಕಿನ ಶಾಸಕರಾದಂತಹ ಜಿ ಎಸ್ ಶ್ರೀನಿವಾಸ್ ಅವರಿಗೆ, ಹಾಗೆಯೇ ಒಂದು ಚಿಕ್ಕಮಗಳೂರು ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ಅಂತ ಅಮ್ಟೆ ಅವರಿಗೆ ಒಂದು ಅದ್ದೂರಿಯಾದ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗೆಯೇ ಈ ಒಂದು ಇದೇ ಸಂದರ್ಭದಲ್ಲಿ ಆ ಸಮಾಜದಲ್ಲಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳಿಗೆ ಒಂದು ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗೆಯೇ ಒಂದು ಇದೇ ಸಮಾಜ ಸಮಾಜದಲ್ಲಿ ಹೆಚ್ಚಿನ ಒಂದು ಹೆಸರನ್ನು ಮಾಡಿರುವಂತಹ, ಸಾಧನೆ ಮಾಡಿದಂಥ ಗೈದಂಥ ಒಂದು ಯುವಕರಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಎಲ್ಲ ಸಮಾಜದ ಬಂಧುಗಳು, ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದರ ಮೂಲಕವಾಗಿ ಒಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಕಮಿಟಿಯವರು ನೀಡಿದ್ದಾರೆ. ಅಜ್ಜಂಪುರದ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಮಳಿಗೆಗಳು, ಬಸ್ ನಿಲ್ದಾಣ, ಹಾಗೆ ಬೀದಿ ಬದಿಗಳ ವ್ಯಾಪಾರಗಳ ಸುಂಕ, ಹಾಗೆ ಸಂತ ಮೈದಾನ ಸುಂಕ ಕೇವಲ ಎಂಟು ತಿಂಗಳಿಗೆ ಮಾತ್ರ ನಡೆಯಿತು. ಈ ಒಂದು ಅವಧಿಯು ಎಂಟು ತಿಂಗಳಾಗಿದ್ದು, ಈ ಒಂದು ಒಂದು ಟೆಂಡರ್ ಪ್ರಕ್ರಿಯೆ ಇತ್ತೀಚಿನ ದಿನಗಳಲ್ಲಿ ಅಜ್ಜಂಪುರದ ಪಟ್ಟಣ ಪಂಚಾಯತಿಯ ಚೀಫ್ ಆಫೀಸರ್ ಆದಂತಹ ರಮೇಶ್ ರವರ ನೇತೃತ್ವದಲ್ಲಿ ನಡೆಯಿತು. ಈ ಒಂದು ಸಂದರ್ಭ ಸಂದರ್ಭದಲ್ಲಿ ಒಂದು ಬಿಡ್ಡುದಾರರು ತಮ್ಮ ಬಿಟ್ಟನ್ನ ಕೂಗಿದ್ದಾರೆ. ನಂತರ ಚೀಫ್ ಆಫೀಸರ್ ಮಾತನಾಡುತ್ತಾ, ಎಲ್ಲರೂ ಸಹ ಸರಿಯಾದ ರೀತಿಯಲ್ಲಿ ಹಣವನ್ನು ಪಾವತಿ ಮಾಡಬೇಕು, ಹಾಗೆ ನಾವು ನಿಗದಿ ಮಾಡಿದಂತಹ ಸುಂಕವನ್ನು ಮಾತ್ರ ನೀವು ಪಡೆಯ ಅಷ್ಟನ್ನು ಮಾತ್ರ ಪಡೆಯಬೇಕು, ಹೆಚ್ಚುವರಿ ಶುಲ್ಕವನ್ನ ಪಡೆಯುವ ಹಾಗಿಲ್ಲ ಎಂದು ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ. ಇದಕ್ಕೆ ಒಟ್ಟಾರೆಯಾಗಿ ಅಜ್ಜಂಪುರದಲ್ಲಿ ಒಂದು ಟೆಂಡರ್ ಪ್ರಕ್ರಿಯೆ ಸಂಪೂರ್ಣವಾಗಿ ನಡೆಯಿತು ಎಂದು ಹೇಳಬಹುದಾಗಿದೆ. ಅಜ್ಜಂಪುರ ತಾಲೂಕಿನ ಶಿವನಿ ಆರ್ ಎಸ್ ಶಾಲಾ ಆವರಣದಲ್ಲಿ ಶ್ರೀ ಗುರುಕೃಪಾ ವೈದ್ಯಕೀಯ ಮತ್ತು ಶೈಕ್ಷಣಿಕ ಸೇವಾ ಸಂಘ ಸಂಸ್ಥೆ, Shri Sharada Women and Rights Development Education Society ಹಾಗೂ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಈ ಒಂದು ಗ್ರಾಮೀಣ ಅನುಕೂಲವಾಗುವಂತೆ ಒಂದು ಬೃಹತ್ತಾದ ಆರೋಗ್ಯ ತಪಾಸಣಾ ಶಿಬಿರವನ್ನ ಹಮ್ಮಿಕೊಳ್ಳಲಾಯಿತು. ಈ ಒಂದು ಕಾರ್ಯಕ್ರಮವನ್ನ ಶಾರದಾ ಕಾನ್ವೆಂಟಿನ ಡೈರೆಕ್ಟರ್ ಆದಂತಹ ಆ, ಉಮಾದೇವಿಯವರು ಉದ್ಘಾಟಿಸಿದರು. ನಂತರ ಮಾತನಾಡುತ್ತಾ, ಇಂತಹ ಕಾರ್ಯಕ್ರಮಗಳನ್ನು ಗ್ರಾಮೀಣ ಪ್ರದೇಶದಲ್ಲಿ ಹಮ್ಮಿಕೊಳ್ಳುವುದರಿಂದ ಸಾರ್ವಜನಿಕರಿಗೆ ಸಾಕಷ್ಟು ಅನು ಅನುಕೂಲವಾಗ್ತಿದೆ ಎಂದು ಹೇಳುವುದರ ಮೂಲಕವಾಗಿ ಆ ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಇದೇ ರೀತಿಯಾಗಿ ಸಪ್ತಗಿರಿ ವೈದ್ಯಕೀಯ ಆ, ವೈದ್ಯಾಧಿಕಾರಿಗಳು ಸಹ ಇಂಥ ಗ್ರಾಮೀಣ ಪ್ರದೇಶದಲ್ಲಿ ನಾವು ಬಂದು ಒಂದು ಆರೋಗ್ಯ ತಪಾಸಣೆ ಮಾಡುತ್ತಿರುವುದು ನಮಗೆ ಸಂತೋಷಕರವಾಗಿದೆ ಎಂದು ಹೇಳಿದ್ದಾರೆ. ಈ ಒಂದು ಸಂ- ಸಂದರ್ಭದಲ್ಲಿ ಆರೋಗ್ಯ ಒಂದು ಶಿಬಿರದಲ್ಲಿ ಒಂದು ಸುತ್ತಮುತ್ತಲಿನ ಭಾಗ ಬರುವಂತಹ ಎಲ್ಲಾ ಬಾ ರೈತಾಪಿ ವರ್ಗದಿರ್ಬೋದು, ಬಡ ಜನರಿರ್ಬೋದು, ಎಲ್ಲರೂ ಸಹ ಬಂದು ಈ ಒಂದು ಕಾರ್ಯಕ್ರಮದ ಭಾಗವಹಿಸುವ ಮೂಲಕವಾಗಿ ತಮ್ಮ ಆರೋಗ್ಯವನ್ನು ತಪಾಸಣೆಯನ್ನ ನಡೆಸಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಇಂತಹ ಕಾರ್ಯಕ್ರಮಗಳು ಗ್ರಾಮೀಣ ಪ್ರದೇಶ ಪ್ರದೇಶದಲ್ಲಿ ನಡೆಯುತ್ತಿರುವುದರಿಂದ ಆ, ಒಂದು ಸಮಯ ಸಾಮಾಜಿಕವಾಗಿ ಒಂದು ಸೇವೆ ಮಾಡಿದಂತಾಗ್ತದೆ, ಹಾಗೆ ಗ್ರಾಮೀಣ ಪ್ರದೇಶ ವ್ಯಕ್ತಿಗಳಿಗೆ ಒಂದು ಸಹಾಯ ಹಸ್ತ ನೀಡಿದಂತಾಗುತ್ತೆ ಎಂಬುದು ನಮ್ಮ ಆಶಯ ಆಗಿದೆ.